ಹಲೋ ನಮಸ್ತೆ, ಇದು ಬಂದು ಪಾರ್ಟ್ 2 ವಿಡಿಯೋ ಆಗಿರುತ್ತೆ. ಈ ವಿಡಿಯೋದಲ್ಲಿ ಏನು ನೋಡ್ಬೋದು ಅಂತ ಅಂದರೆ, ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ನೆನಪಿಗಾಗಿ ನಿರ್ಮಿಸಿರುವ ವನವಾಗಿರುತ್ತೆ. ಈ ವನದ ಹೆಸರು ಬಂದು ಸ್ಮೃತಿವನ ಅಂತ. ಈ ವಿಡಿಯೋದಲ್ಲಿ ನೀವೇನು ನೋಡ್ಬೋದು ಅಂತ ಅಂದರೆ, ಈ ವನದಲ್ಲಿ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಜೀವನ ಚರಿತ್ರೆಯನ್ನು ಹಂತ ಹಂತವಾಗಿ ವಿಭಿನ್ನ ರೀತಿಯಲ್ಲಿ ಚಿತ್ರಿಸಲಾಗಿದೆ. ಪೂರ್ತಿ ವಿಡಿಯೋ ಕೊನೆವರೆಗೂ ನೋಡಿ. ನೀವು ಈ ವನಕ್ಕೆ ಬರಬೇಕು ಅಂತ ಅಂದರೆ ದೊಡ್ಡವರಿಗೆ ಪ್ರವೇಶದ ದರ ಬಂದು 10 ರೂಪಾಯಿ ಇರುತ್ತೆ, ಚಿಕ್ಕವರಿಗೆ 5 ರೂಪಾಯಿ ಇರುತ್ತೆ. ವರ್ತ್ ಅನಿಸುತ್ತೆ ದುಡ್ಡು ಕೊಡೋದು. ಈ ವನಕ್ಕೆ ತುಂಬ ಕಡಿಮೆನೇ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಸ್ಟಾರ್ಟಿಂಗೇ ಶ್ರೀ ಕ್ಷೇತ್ರ ಆದಿದೈವ ಸಿದ್ಧಲಿಂಗೇಶ್ವರ ದರ್ಶನ ಮಾಡಿಕೊಂಡು, ಹಾಗೆ ಗಂಗೋದ್ಭವ ಗೋಸಲ ಸಿದ್ದೇಶ್ವರ ಸ್ವಾಮಿಗಳ ದರ್ಶನ ಮಾಡಿಕೊಂಡು, ಹಾಗೆಯೇ ಏಪ್ರಿಲ್ 1, 1907 ತುಮಕೂರಿನಲ್ಲಿ ಇವರು ಗಂಗವ್ವನ ಮಡಿಲಲ್ಲಿ ಜನಿಸಿರ್ತಾರೆ. ನೋಡ್ಬೋದು ವಿಡಿಯೋದಲ್ಲಿ ನಾನು ಹಾಕಿರ್ತೀನಿ ಫೋಟೋನ. ಕಾಳಪ್ಪನ ಜೊತೆಗೂಡಿ ಶಿವಣ್ಣನವರು ಶ್ರೀ ಉದ್ದಾನ ಸ್ವಾಮಿಗಳನ್ನು ಆಶ್ರಯ ಪಡೆಯುತ್ತಿರುವುದು. ಈ ಥರ ಮೂರ್ತಿಗಳನ್ನು ನಿರ್ಮಿಸಿ ಕತೆಗಳನ್ನು ವಿವರಿಸುವುದರ ಮೂಲಕ ಮಕ್ಕಳಿಗೆ ಬೇಗ ನೆನಪಾಗುತ್ತೆ ಮತ್ತು ಮುಂದಿನ ಜನ್ರೇಷನ್ನವ್ರಿಗೆ ಅವರು ಹೇಳೋಕ್ಕೆ ತುಂಬ ಸುಲಭ ಆಗುತ್ತೆ. ಕಾನ್ಸೆಪ್ಟ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಬಂದು ಸಾಷ್ಟಾಂಗ ನಮಸ್ಕಾರ ಆಗ್ತಿರೋದು ಶಿವಣ್ಣನವರು ಸ್ವಾಮೀಜಿಗಳಿಗೆ, ನೋಡ್ಬೋದು ವಿಡಿಯೋದಲ್ಲಿ. ಮತ್ತು ಹಾಗೆ ಪಾಠ ಕೂಡ ಮಕ್ಕಳಿಗೆ ಹೇಳ್ಕೊಡ್ತಿದ್ದಾರೆ ಉದ್ದಾನ ಸ್ವಾಮಿಗಳಿಂದ. ನೋಡ್ಬೋದು ಎಷ್ಟು ಚೆನ್ನಾಗಿ ನಾವು ಕೂತ್ಕೊಂಡು ಆ ಥರ ಕಲಿಬೇಕು ಅನಿಸ್ತಿರುತ್ತೆ. ಈಗಿನ ಮಕ್ಕಳು ಫೋನು ಫೋನು ಅಂದ್ಕೊಂಡು ಈ ಥರ ಎಲ್ಲ ಮರೀತಿರ್ತಾರೆ. ನೋಡಿ, ಫ್ರೆಂಡ್ಸ್ ಜೊತೆ ಸೇರಿ ಆಗ ಮರಳಲ್ಲೆಲ್ಲ ಅಕ್ಷರಾಭ್ಯಾಸ ಮಾಡ್ತಿದ್ರಂತೆ. ತುಂಬ ಕಷ್ಟ ಇತ್ತು ಆಗಿನ ಕಾಲದಲ್ಲಿ. ನಾವು ಏನು ಆ ಥರ ಎಲ್ಲ ಏನು ಬರೆದಿಲ್ಲ, ನೀವು ಬರ್ದಿರಲ್ಲ ಅನಿಸುತ್ತೆ. ನೋಡಿ, ಇಲ್ಲಿ ನಿರಂಜನ ಜಂಗಮ ದೀಕ್ಷೆ ಕೊಡುತ್ತಿರುವುದಂತೆ. ನೋಡಿ, ಶಿವಣ್ಣನವರಿಗೆ ಎಷ್ಟು ಚೆನ್ನಾಗಿದೆ. ಸುತ್ತ ಸ್ವಾಮಿಗಳ ಮಧ್ಯೆ ದೀಕ್ಷೆ ಕೊಡುತ್ತಿರುವುದು ಎಂಥ ಆಚಾರ ವಿಚಾರ, ತುಂಬ ಚೆನ್ನಾಗಿದೆ. ನಿಮಗೊಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂತ ಅಂದರೆ, ಈ ರೀತಿ ಮೂರ್ತಿಗಳನ್ನು ನಿರ್ಮಿಸಿದ್ದಾರಲ್ಲ, ಅಲ್ಲಿ ಮೂರ್ತಿಗಳನ್ನು ಮುಟ್ಟಬೇಡಿ. ಯಾಕಂತ ಅಂದರೆ ನಾವು ಮುಟ್ಟಿ ಹಾಳು ಮಾಡಿದ್ರೆ ನೆಕ್ಸ್ಟ್ ಜನ್ರೇಷನ್ ಅವ್ರಿಗೆ ಇರಲ್ಲ. ಯಾವ ರೀತಿ ಅವ್ರಿಗೇನು ಸ್ಟೋರಿ ಏನು ನಮಗೆ ತಿಳ್ಸೋಕ್ಕಾಗಲ್ಲ. ನಮ್ಮ ಮೂಲಕ ಅಲ್ದಿದ್ರೂ ಈ ರೀತಿ ವಿಗ್ರಹ ಮಾಡಿ ನಿಲ್ಲಿಸಿದಾರಲ್ಲ, ಆ ರೀತಿನಾದರೂ ನೋಡ್ಕೋಬೋದು. ನೋಡಿ, ಇಲ್ಲಿ ನೋಡ್ಬೋದು, ಚಿಕ್ಕಣ್ಣನವರು ಕಾಣಿಕೆ ಅರ್ಪಿಸುತ್ತಿರುವುದಂತೆ. ನೋಡಿ, ಎಷ್ಟು ಚೆಂದ ಅಲ್ವಾ. ಈ ನಮ್ಮ ಶ್ರೀಗಳು ಅಂಧ ಮಕ್ಕಳನ್ನು ಮಠಕ್ಕೆ ದಾಖಲಾತಿ ಮಾಡಿಕೊಂಡು ಅವರಿಗೂ ವಿದ್ಯಾಭ್ಯಾಸ ಹೇಳಿಕೊಟ್ಟಿದ್ದಾರೆ ಅಲ್ಲವೇ. ಅವರೆಷ್ಟು ಪುಣ್ಯವಂತರು, ಕಲಿತವರೇ ಅಲ್ಲವೇ. ನೋಡೋಕೆ ಎರಡು ಕಣ್ಣು ಸಾಲದು. ಶ್ರೀಗಳು ಉದ್ಧರಣೆ ಕಾಯಕದಲ್ಲಿ ತೊಡಗಿದ್ದಾರೆ. ಮಂತ್ರಪೀಠದಲ್ಲಿ ಕುತ್ಕೊಂಡು ಎಷ್ಟು ಚೆಂದ. ಇಂಥ ಪ್ಲೇಸ್ಗಳು ನೋಡಿ ಹೋಗಿ, ಎಷ್ಟು ಇವತ್ತಿರ್ತೀವೋ ನಾಳೆ ಇರ್ತೀವಲ್ವ, ಈ ಥರ ಎಲ್ಲ ನೋಡಿ ಹೇಳಕ್ಕೆ ಮಕ್ಕಳಿಗೆ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ದಾಸೋಹಕ್ಕಾಗಿ ಸ್ವತಃ ಶ್ರೀಗಳೇ ಸೌದೆ ಸೀಳ್ತಿದ್ದಾರೆ. ಎಷ್ಟು ಸಿಂಪ್ಲಿಸಿಟಿ ಅಲ್ವಾ. ಹೀಗೆ ಮುಂದೆ ಬರ್ತಾ ನಿಮ್ಗೇನೋ ಹೇಳಬೇಕು. ಏನಂತ ಅಂದರೆ, ದೇಶ ಸುತ್ತಬೇಕಂತೆ, ಕೋಶ ಓದಬೇಕಂತೆ, ಇವೆರಡೂ ಮಾಡಲಿಲ್ಲ ಅಂತ ಅಂದರೆ ನಾವು ಇರೋದೇ ವೇಸ್ಟ್ ಅಂತೆ ಅಲ್ವಾ. ಇಲ್ಲಿ ನೋಡಿ, ನಮ್ಮ ಶ್ರೀಗಳು ಅಂಧ ಮಕ್ಕಳನ್ನು ಮಠಕ್ಕೆ ದಾಖಲಾತಿ ಮಾಡ್ಕೊತಿದ್ದಾರೆ. ನೋಡಿ ಎಷ್ಟು ಚೆಂದ ಅಲ್ವಾ. ನೋಡಿ ಇಲ್ಲಿ ನೋಡಿ, ಜಿಂಕೆಗೆ ಆಹಾರವನ್ನು ಇಡ್ತಿದ್ದಾರೆ, ಗಿಡಕ್ಕೆ ನೀರು ಹಾಕ್ತಿದ್ದಾರೆ. ಶ್ರೀಗಳ ಇಷ್ಟು ಯಶಸ್ಸಿಗೆ ಇದೇ ಕಾರಣ ಅನಿಸುತ್ತೆ. ನೋಡಿ ಎಷ್ಟು ಸಿಂಪಲ್ ಇವರು, ಜಿಂಕೆಗೆ ಆಹಾರ ಹಾಕ್ತಾರೆ, ಗಿಡಕ್ಕೆ ನೀರು ಹಾಕ್ತಾರೆ. ಇಲ್ಲಿ ನೋಡಿ, ಶ್ರೀಗಳೊಂದಿಗೆ ಅಬ್ದುಲ್ ಕಲಾಂ ಕೂಡ ಇದ್ದಾರೆ ನೋಡಿ. ತನಗೆ ನೋವಿದ್ದರೂ ಪರರಿಗೆ ನಗುವನ್ನೇ ಹಂಚಿಸೋಣ ಅಂತ ಹೇಳ್ತಾ ಇಲ್ಲಿ ನೋಡಿ, ಇಷ್ಟಲಿಂಗದ ಪೂಜೆಯಲ್ಲಿ ನಮ್ಮ ಶ್ರೀಗಳು ನಿರತರಾಗಿದ್ದಾರೆ. ಶ್ರೀಗಳು ಮತ್ತು ಇನ್ನೂ ಹಲವಾರು ಸ್ವಾಮಿಗಳು ಈ ಮಠಕ್ಕಾಗಿ ಎಷ್ಟು ಶ್ರಮ ವಹಿಸಿ ಈ ಮಠವನ್ನು ಇಷ್ಟು ಎತ್ತರಕ್ಕೆ ಬೆಳೆಸಿದ್ದಾರೆ ಅಲ್ವಾ. ಅವರಿಗೊಂದು ನಮ್ಮ ಅಭಿನಂದನೆಗಳು. ಯಾರಿಗೆಲ್ಲ ನೆನಪಿದೆ ಚಿಕ್ಕ ವಯಸ್ಸಲ್ಲಿದ್ದಾಗ ಚಿನ್ನಿದಾಂಡು, ಗೋಲಿ, ಕುಂಟೆಬಿಲ್ಲೆ, ಕಡ್ಡಿ ಎತ್ತಾಟ, ಕಣ್ಣ ಮುಚ್ಚಾಲೆ ನಾವೆಲ್ಲ ಆಡ್ತಾ ಇದ್ವಿ, ನೆನಪಿದ್ಯಾ ನಿಮಗೆ? ಯಾರ್ಯಾರಿಗೆ ನೆನಪಿದೆ ಕಮೆಂಟ್ ಮಾಡಿ. ಈಗಿನ ಕಾಲದ ಮಕ್ಕಳಿಗೆ ಫೋನ್ ಬಿಟ್ಟರೆ ಇನ್ನೇನು ನೆನಪಿರಲ್ಲ. ಫೋನ್ ಬಿಡಿಸಿ ಮಕ್ಕಳಿಗೆ ಈ ಥರ ಆಟಗಳನ್ನೆಲ್ಲ ಹೇಳ್ಕೊಡಿ, ಅವರೂ ನೆಕ್ಸ್ಟು ಜನ್ರೇಷನ್ ಅವ್ರಿಗೆ ಹೇಳ್ಕೊಡ್ಬೇಕಲ್ಲ ಅಂತ ಹೇಳ್ತಾ ಇಲ್ಲಿ ನೋಡಿ, ಆಟದ ಮೈದಾನದ ನಿಯಮಗಳು ನೋಡ್ಬೋದು. ದೊಡ್ಡೋರು ಆಡಬೇಡಿ, ಯಾಕಂತ ಅಂದರೆ ಅದು ಚಿಕ್ಕ ಮಕ್ಕಳಿಗೋಸ್ಕರ ಮಾಡಿರೋದು. ದೊಡ್ಡೋರು ಆಡಿದ್ರೆ ಅದು ಇರಲ್ಲ, ಹಾಳಾಗುತ್ತೆ. ಇಲ್ಲಿ ನೋಡಿ, ಮಿಲಿಯನ್ಸ್ ಜೊತೆ ಒಂದು ಫೋಟೋ ತೆಗೆಸ್ಕೊಂಡು. ಈ ಕಾರ್ಟೂನ್ ಯಾರ್ಯಾರಿಗೆ ನೆನಪಿದೆ ರೀಸೆಂಟಾಗಿ ಬಂದಿರೋದು? ನಾವು ಬರೀ ಟಾಮ್ ಆ್ಯಂಡ್ ಜಾರಿ, ಮಿಸ್ಟರ್ ಭೀಮು ಬರೀ ಅವೇ ನೋಡ್ತಾ ಇದ್ವಿ. ಈಗಿನ ಕಾಲದಲ್ಲಿ ತುಂಬ ಕಾರ್ಟೂನ್ಸ್ ಬಂದುಬಿಟ್ಟಿದೆ ಬಿಡಿ. ಹಾಗೆ ಎಲ್ಲ ಸ್ಮೃತಿವನದ್ದೆಲ್ಲ ಭೇಟಿ ಮಾಡಿ ಹಾಗೆಯೇ ಶ್ರೀ ಉದ್ದಾನ ಶಿವಯೋಗಿಗಳ ಗದ್ದುಗೆಗೆ ಬಂದ್ವಿ, ನೋಡ್ಬೋದು. ಹಾಗೆ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ದಾಸೋಹಕ್ಕೆ ಬಂದ್ವಿ. ಯಾರೆಲ್ಲ ಮಠಕ್ಕೆ ಬರ್ತೀರಾ ಎಂದು ಪ್ರಸಾದ ಅಂತೂ ಮಿಸ್ ಮಾಡ್ಕೋಬೇಡಿ. ಪ್ರಸಾದ ಸಿಗೋದೇ ಹೆಚ್ಚು. ಅನ್ನದ ಋಣ ಎಲ್ಲೆಲ್ಲಿರುತ್ತೋ ಅಲ್ಲಿ ಮಾತ್ರ ನಮಗೆ ಅನ್ನದ ಒಂದೊಂದು ಅಗಲು ಸಿಗೋದು. ಅನ್ನ ಮಾತ್ರ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಅವ್ರು ಎಷ್ಟು ಕಷ್ಟಪಟ್ಟು ಎಷ್ಟೋ ಜನ ದಾನ ಮಾಡಿರ್ತಾರೆ. ನವಧಾನ್ಯಗಳಾದ ರಾಗಿ, ಅಕ್ಕಿ, ಕಾಳುಗಳು, ಭತ್ತ ನೋಡಿಕೊಂಡು ಹಾಗೇನೆ ಕುಂಬಳಕಾಯಿ ರಾಶಿ ರಾಶಿನೇ ಹಾಕಿದ್ರು. ಹಾಗೆ ದಾಸೋಹದ ಪ್ರಸಾದ ತಿಂತಾಯಿದ್ರೆ ಒಂದೊಂದು ಅಗ್ಲಲ್ಲೂ ಒಬ್ರೊಬ್ರು ಹೆಸರು ಬರೆದಿರುತ್ತಂತೆ, ಋಣ ಇರಬೇಕಂತೆ, ಅನ್ನದ ಋಣ ಇದ್ದರೆ ಅಂತೆ ಸಿಗೋದು ಅಂತ ಹೇಳ್ತಾ ಮಠಕ್ಕೆ ಬಂದಮೇಲೆ ಏನಾದ್ರು ತೊಗೊಳೋಣ ಅಂತ ಏನೋ ತೊಗೊಂಡು ವಿಡಿಯೋದಲ್ಲಿ ಹಾಕಿರ್ತೀನಿ, ಫೋಟೋನೋ ನೋಡ್ಬೋದು. ಇಲ್ಲಿನ ಮಠದ ವಿದ್ಯಾರ್ಥಿಗಳು ಏನು ಸ್ಪೆಷಲು ಅಂದರೆ, ಅವ್ರ ಅಪ್ಪ ಅಮ್ಮಂಗೋಸ್ಕರ ಕಾಲ್ ಮಾಡ್ಕೊಡಕ್ಕ, ಮಾತಾಡಬೇಕು ಅಮ್ಮನ ಹತ್ರ ಅಪ್ಪನ ಹತ್ರ ಅಂತ ಅಂತಾರೆ, ಮಾಡಿಕೊಡಿ. ಹಾಗೆ ಅಲ್ಲೇ ಒಂದು ಸ್ವಲ್ಪ ಹರಟೆ ಹೊಡ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡು ಬಸ್ ಬಂತು, ಬಸ್ ಹತ್ಕೊಂಡು ಹೊರಟ್ವಿ, ತುಮಕೂರಿಗೆ ಬಂದ್ವಿ. ನಮ್ಮ ತುಮಕೂರಿನ ಟೌನ್ ಹಾಲ್ ಬಳಿ ನಮ್ಮ ಹಿಂದೂ ಗಣಪತಿ 21ಕ್ಕೆ ವಿಸರ್ಜನಾ ಕಾರ್ಯಕ್ರಮ ಇದೆ. ಎಲ್ಲರೂ ಆಗಮಿಸಿ, ತುಂಬ ಚೆನ್ನಾಗಿ ಮಾಡ್ತಾರೆ.
ಹಾಗೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ ಹಿಂದೂ ಗಣಪತಿ ನೋಡಿಕೊಂಡು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.